ಹನೂರು ಕ್ಷೇತ್ರದಲ್ಲಿ ನೆಲೆಸಿರುವ ಶ್ರೀದೇವಿ ಸತ್ಯವತಿ ಬೆಟ್ಟಳ್ಳಿ ಮಾರಮ್ಮ, ಸತ್ಯವತಿ ಬೆಟ್ಟಳ್ಳಿ ಮಾರಮ್ಮ, ನಿನಗೆ ಕುಗ್ಗಿತ್ತು ನಿನ್ನ ತನುಮಾನ, ಕುಗ್ಗಿತ್ತು ನಿನ್ನ ತನುಮಾನ. ಹನೂರು ಕ್ಷೇತ್ರದಲ್ಲಿ ನೆಲೆಸಿರುವ ಶ್ರೀದೇವಿ ಸತ್ಯವತಿ ಬೆಟ್ಟಳ್ಳಿ ಮಾರಮ್ಮ, ಸತ್ಯವತಿ ಬೆಟ್ಟಳ್ಳಿ ಮಾರಮ್ಮ, ನಿನಗೆ ಕುಗ್ಗಿತ್ತು ನಿನ್ನ ತನುಮಾನ. ಸೋಮವಾರ ಜಾಗರದಲ್ಲಿ, ಮಂಗಳವಾರ ತಂಪಿನಲ್ಲಿ, ಬುಧವಾರ ಬಾಯ್ಬೀಗ ಭಕ್ತರಲ್ಲಿ, ಬುಧವಾರ ಬಾಯ್ಬೀಗ ಭಕ್ತರಲ್ಲಿ ಕುಗ್ಗಿತ್ತು ನಿನ್ನ ತನುಮಾನ, ಕುಗ್ಗಿತ್ತು ನಿನ್ನ ತನುಮಾನ. ಗುರುವಾರ ದಿವಸ ಮಜ್ಜನದ ಬಾವಿಯಿಂದ, ಗುರುವಾರದ ದಿವಸ ಮಜ್ಜನದ ಬಾವಿಯಿಂದ ಶ್ರೀತಾಯಿ ಬೆಟ್ಟಳ್ಳಿ ಮಾರಮ್ಮನ ಅಗ್ನಿ ಕೊಂಡ, ಶ್ರೀತಾಯಿ ಬೆಟ್ಟಳ್ಳಿ ಮಾರಮ್ಮನ ಅಗ್ನಿ ಕೊಂಡೋ ಉತ್ಸವ ನಡೆಯುತ್ತೆ, ಕೊಂಡೋತ್ಸವ ನಡೆಯುತ್ತೆ.